ಡಾಕ್ಟರ್ ಹಾಜಿ ಹೀರೆಹಾಳ್ ಇಬ್ರಾಹಿಂ ಸಾಬ್ ತೊಂಬತ್ಮೂರನೇ ಹುಟ್ಟುಹಬ್ಬ ಆಚರಿಸಿದ ಶಿಗ್ಗಾಂವಿ ನದಾಫ್ ಪಿಂಜಾರ್ ಸಂಘ. ರಾಜ್ಯದ ನದಾಫ್ ಪಿಂಜಾರ್ ಸಮುದಾಯದ ಜನರಿಗೆ ಪ್ರವರ್ಗ ಒಂದರ ಮೀಸಲಾತಿಗೆ ಹೋರಾಡಿ ರಾಜ್ಯ ನದಾಫ್ ಪಿಂಜಾರ್ ಸಂಘ ಹುಟ್ಟುಹಾಕಿ ಡಾಕ್ಟರ್ ಸಮಾಜವನ್ನು ಜಾಗೃತಿಯನ್ನು ಮೂಡಿಸಿದಂಥ, ಅಲ್ಲದೆ ಈ ಸಮಾಜವನ್ನು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕವಾಗಿ ಬೆಳೆಯಲು ಅವಕಾಶ ಮಾಡಿಕೊಟ್ಟಂಥ ಧೀಮಂತ ನಾಯಕ ಡಾಕ್ಟರ್ ಹಾಜಿ ಹಿರೇಹಾಳ್ ಇಬ್ರಾಹಿಂ ಸಾಬರವರ ಹುಟ್ಟುಹಬ್ಬವನ್ನು ಶಿಗ್ಗಾಂವಿ ಪಟ್ಟಣದಲ್ಲಿ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ರವಿವಾರದಂದು ತೊಂಬತ್ಮೂರನೇ ಜನ್ಮ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರು ಹಾಗೂ ಶಿಕ್ಷಕರಾದ ಜನಾಬ್ ನಜೀರ್ ಸಾಬ್ ನದಾಫ್ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಜನಾಬ್ ಪೀರ್ ಸಾಬ್ ನದಾಫ್, ಉಪಾಧ್ಯಕ್ಷರಾದ ಜನಾಬ್ ಇಸ್ಮಾಕ್ ಅಹ್ಮದ್ ನದಾಫ್, ಜಾನ್ ಟೇಲರ್ ನದಾಫ್ ಹಾಗೂ ಪಿಂಜಾರ್ ಸಮುದಾಯದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. H M Harkuni, News forty three India, Shiggavi.
Karnataka ರಾಜ್ಯದ ನದಾಫ್ ಪಿಂಜಾರ್ ಸಂಘದ ಪಿತಾಮಹರಾದಂತಹ ಎಚ್ ಇಬ್ರಾಹಿಂ ಸಾಹೇಬರ ಒಂದು ಜಯಂತಿಯನ್ನ ಇಂದು ಅತ್ಯಂತ ಸಂತೋಷದಿಂದ ನಾವು ಆಚರಿಸ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ನಮ್ಮ ನದಾಫ್ ಪಿಂಜಾರ್ ಸಂಘದ ಸರ್ವ ಜನಾಂಗಕ್ಕೂ ಕೂಡ ಒಳ್ಳೆಯದಾಗಲಿ ಎಂಬ ಉದ್ದೇಶ ಇಟ್ಕೊಂಡು ನಮ್ಮ ಈ ಒಂದು ಕಡು ಬಡತನದಲ್ಲಿ ಬದುಕ್ ಬದುಕಿರುವ ಬದುಕ್ತಕ್ಕಂತಹ ಎಲ್ಲ ನಮ್ಮ ಜನಾಂಗಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಅವರು ಹೋರಾಟ ಮಾಡಿ ನಮ್ಮ ಜನಾಂಗಕ್ಕೆ ಹೆಚ್ಚು ಬರುವಂಥ ಪೀಳಿಗೆಗೂ ಮತ್ತು ಇರುವಂಥ ಪೀಳಿಗೆಗೂ ಕೂಡ ಒಳ್ಳೆಯದಾಗಲಿ ಎಂಬ ಒಂದು ಉದ್ದೇಶದಿಂದ ನಮ್ಮನ್ನೆಲ್ಲನೂ ಕೂಡ ಒಂದು ಸಂಘಟನೆ ಮಾಡುವ ಉದ್ದೇಶದಿಂದ ಆ, ಈ ಒಂದು ಪಿತಾಮಹರ ಆ, ಪಿತಾಮಹರು ನಮ್ಗೆ ಈ ಸಂಘವನ್ನ ಉಳಿಸಿ ಬೆಳೆಸಿ ಹೋಗಿದ್ದಾರೆ. ಅವರಿಗೆ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ಸಾಕು.